ನಮಸ್ಕಾರ ಸ್ನೇಹಿತರೆ, ಏನು ಒಂದು ಕಳೆದ ಒಂದು ತಿಂಗಳಿಂದ ನಿರಂತರವಾಗಿ ತುಂಬ ಮಳೆ ಬರ್ತಾ ಇದೆ. ನೀವು ನೋಡ್ಬೋದು, ಏನು ಮಧ್ಯದಲ್ಲಿ ಹೊಳೆ ಇದೆ, ಅದೆಲ್ಲ ನೀರು ನಿಂತಿದ್ದಾವೆ. ಅಂದರೆ ಬೆಡ್ಡು ಅದಕ್ಕಿಂತ ಹೈಟ್ ಇರೋದ್ರಿಂದ ಅಷ್ಟು ಸಮಸ್ಯೆ ಆಗ್ತಾಯಿಲ್ಲ ನಮ್ಮ ಶುಂಠಿಗೆ. ಆದರೂ ತುಂಬ ಶೀತ ಆಗಿದೆ, ತುಂಬ ತೇವಾಗಿದೆ. ನಾವಿವತ್ತು ಡೆವಲಪ್ಮೆಂಟ್ ಮತ್ತು ಹುಳುಕ್ಕೆ, ಅಂದರೆ ಒಂದು ಎಲೆ ತಿಂತಾ ಇರ್ತಕ್ಕಂಥ ಹುಳುಗಳಿಗೆ ಮತ್ತು ಶುಂಠಿ ಡೆವಲಪ್ಮೆಂಟ್ಗೆ ಸ್ಪ್ರೇ ಮಾಡಿಸ್ತಾ ಇದ್ದೀನಿ. ನಾನು ನೀವು ಕಳೆದ ವಿಡಿಯೋದಲ್ಲಿ ನೋಡಿದ್ದೀರಾ, ಕೊಳೆ ರೋಗಕ್ಕೆ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ಒಂದು ಸ್ಪ್ರೇ ಮಾಡಿಸಿದ್ದೀನಿ. ಕೊಳೆ ರೋಗದ ಬಿಟ್ಟು ನಾನು ಇದುವರೆಗೂ ನನ್ನ ಶುಂಠಿಗೆ ಯಾವುದೇ ರೀತಿಯಾದಂಥ ಒಂದು ಸ್ಪ್ರೇ ಮಾಡಿಸಿಲ್ಲ, ಡೆವಲಪ್ಮೆಂಟ್ಗಾಗಲಿ ಹುಳುಗಳಿಗಾಗಲಿ ಮಾಡಿಸಿರಲಿಲ್ಲ. ಇವತ್ತು ಸ್ವಲ್ಪ ಒಳವಾಗಿದೆ, ಅಂದರೆ ಇವತ್ತು ಸ್ವಲ್ಪ ಮಳೆ ಇಲ್ಲ, ಅದರಿಂದ ಇವತ್ತು ನಾವು ಸ್ಪ್ರೇ ಮಾಡಿಸ್ತಾ ಇದ್ದೀನಿ. ನಾವು ಒಂದು ಬ್ಯಾರಲ್ಗೆ ಯಾವ್ಯಾವ CHEMICALS ಯೂಸ್ ಮಾಡ್ತಿದ್ದೀವಿ ಅಂತ ನೋಡೋದಾದರೆ, ಒಂದು ಮಿಕ್ನಿಲ್ಫು ಮತ್ತು ಇನ್ನೊಂದು ಗೆಲಿಲಿಯನ್ ಸೆನ್ಸಾ ಅಂತ ಹೇಳಿ, ಇನ್ನೊಂದು ಆ್ಯಂಬಿಷನ್ನು ಒಂದು 500 ml, ಹಾಗೆಯೇ ಒಂದು ಟಾಟಾ ರಿಲಾನ್ನು, ಅದ್ರ ಜೊತೆ ಒಂದು ಪೊಟ್ಯಾಷಿಯಂ ಶೋನೇಟು. ಇದು ಹುಳುಗಳಿಗೆ ಮತ್ತು ಡೆವಲಪ್ಮೆಂಟ್ಗೆ ಎರಡೂ ಸೇರಿಸಿ ನಾವು ಇವತ್ತು ಸ್ಪ್ರೇ ಮಾಡ್ತಾಯಿದ್ದೀವಿ. ಏನು ಗೆಲಿಲಿಯನ್ ಸೆನ್ಸಾ ಮತ್ತು ರಿಲಾನು ಇವೆಲ್ಲ ಏನು ನಾವು ಇವೆಲ್ಲ ಇವು ಫಂಗಿಸೈಡ್ಗಳು, ಅಂದರೆ ಇವೆಲ್ಲ ಹುಳು ಕುಡಿದ್ರೆ ಇನ್ನು ನಾವು ಪೊಟ್ಯಾಷಿಯಂ ಸೋನೇಟ್ ಆಗಿರ್ಬೋದು, ಆ್ಯಂಬಿಷನ್ ಆಗಿರ್ಬೋದು, ಇದನ್ನೆಲ್ಲ ನಾವು ಡೆವಲಪ್ಮೆಂಟ್ಗೆ ಅಂತ ಹೇಳಿ ಸ್ಪ್ರೇ ಮಾಡ್ತಾಯಿದ್ದೀವಿ. ಈ ಸ್ಪ್ರೇ ಆದಮೇಲೆ ನಾನು ಇನ್ನೊಂದು ಕೊನೆಯದಾಗಿ ಒಂದು ಬೆಂಕಿ ರೋಗ ಮತ್ತು ಚುಕ್ಕೆ ರೋಗ ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನೊಂದು ಕೊನೆ ಸ್ಪ್ರೇ ಮಾಡಿಸ್ತೀನಿ. ಈಗ ಆಲ್ರೆಡಿ ಇನ್ನೊಂದು 15 ಡೇಸ್ ಹೋದರೆ, ಅಂದರೆ ಇನ್ನೊಂದು 15 ದಿನ ಕಳೆದ್ರೆ ನನ್ನ ಶುಂಠಿಗೆ 5 ತಿಂಗಳು ತುಂಬುತ್ತೆ. ಆ ಟೈಮಲ್ಲಿ ನಾನು ಚುಕ್ಕಿ ರೋಗ ಮತ್ತು ಬೆಂಕಿ ರೋಗಕ್ಕೆ ಸಂಬಂಧಪಟ್ಟಂಗೆ ಲಾಸ್ಟ್ ಸ್ಪ್ರೇ ಮಾಡಿಸ್ತೀನಿ. ಮತ್ತು ಯಾವುದೇ ರೀತಿಯಾದಂಥ ಸ್ಪ್ರೇ ಅವಶ್ಯಕತೆ ಇಲ್ಲ. ಮತ್ತು ತುಂಬ ಜನ ಕೇಳ್ತಾ ಇದ್ದೀರಾ ಶುಂಠಿ ಏನು ರೇಟ್ ಇದೆ ಈ ವರ್ಷ ಮಾರ್ಕೆಟಲ್ಲಿ, ಯಾವ ರೇಟಿಗೆ ಹೋಗ್ಬೋದು ಶುಂಠಿ ಅಂತೇಳಿ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ನೀವು ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಆದಷ್ಟು ಸಾಧ್ಯವಾದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ, ನಿಮಗೆ ಸಪೋರ್ಟ್ ಮಾಡಿ. ನಮಸ್ಕಾರ.